ಸಮ್ಯಕ್ತ್ವ ಇಲ್ಲದೆ ದಶ ಧರ್ಮಗಳನ್ನು ನಾವು ಹುಟ್ಟಿಸಿಕೊಳ್ಳಲಿಕ್ಕೆ ಸಾಧ್ಯನೋ? ಇಲ್ಲ. ಮೊದಲು ಸಮ್ಯಕ್ತ್ವ ಬೇಕು. ಆ ಯಾವ ಕಷಾಯಗಳು ಸಂಯಮದ ಘಾತಕವೋ ಅವು ಎರಡಿವೆ, ಅಪ್ರತ್ಯಾಖ್ಯಾನಾವರಣಿ ಕಷಾಯ ಮತ್ತು ಪ್ರತ್ಯಾಖ್ಯಾನಾವರಣಿ ಕಷಾಯ. ಇವು ಚಾರಿತ್ರದ ಘಾತಕಗಳು. ಆದರೆ ಸಮ್ಯಕ್ತ್ವದ ಘಾತಕ ಕಷಾಯ ಕಷಾಯಗಳು ನಾಲ್ಕು ಇವೆ. ಅನಂತಾನುಬಂಧಿ ಕ್ರೋಧ, ಮಾನ, ಮಾಯಾ, ಲೋಭ. ಒಂದೇ ಒಂದೇ ಕಷಾಯ ಸಮ್ಯಕ್ತ್ವದ ಘಾತಕ ಇದೆ. ಸಮ್ಯಕ್ತ್ವ ಎಲ್ಲಾ ಧರ್ಮಗಳಲ್ಲಿ ಮೂಲ ಧರ್ಮ. ದಂಸನ ಮೂಲೋ ಧಮ್ಮೋ, ದಂಸನ ಮೂಲೋ ಧಮ್ಮೋ, ಧರ್ಮದ ಮೂಲ ಸಮ್ಯಕ್ತ್ವ. ಸಮ್ಯಕ್ತ್ವ ಇದೆ. ಮೂಲ ಅಂದ್ರೆ ಏನು? ಮೂಲ ಅಂದರೆ ಬೇರು. ತಂಬಾಕು ಗಿಡ, ತಂಬಾಕು ಗಿಡದ ಮೂಲ ಯಾವುದು? ತಂಬಾಕು ಗಿಡದ ಮೂಲ ಯಾವುದು? ಬೇರು. ಆ ಗಿಡದ ಎಲೆಗಳು, ಹೂಗಳು, ಶಾಖೆಗಳು ಇವೆಲ್ಲ ಮೇಲೆ ವೃದ್ಧಿಯನ್ನ ಹೊಂದಬೇಕು ಅಂತಂದ್ರೆ ಬೇರು ಹೇಗಿರಬೇಕು? ಬೇರೆ ಬೇರು ಗಟ್ಟಿಬೇಕು. ಆ ಬೇರಿನಲ್ಲಿ ಡೊಣ್ಣೆ ಹುಳ ಒಂದು ಹತ್ತುಕೊಂಡಿತ್ತಂತಂದ್ರೆ, ತಂಬಾಕಿನ ಬೇರಿನಲ್ಲಿ ಡೊಣ್ಣೆ ಹುಳ ಹತ್ತುಕೊಂಡಿತ್ತು ಅಂತಂದ್ರೆ ಗಿಡ ತಾಳಲ್ಲ. ಹೇಗೆ ತಂಬಾಕದ ಬೇರಿಗೆ ದಪ್ಪ ದಪ್ಪ ಆಗಿರ್ತಕ್ಕಂತಹ ಬೇರುಗಳು ಆ ಗಿಡದ ರಕ್ಷಣೆಗೆ ಮುಖ್ಯ ಕಾರಣ ಆಗಿರ್ತವೆ. ಅದರಲ್ಲಿ ನಾಲ್ಕು ಬೇರುಗಳಿರ್ಬೋದು, ಎಂಟುನೂ ಇರ್ಬೋದು, ಎರಡನೂ ಇರ್ಬೋದು, ಅದಕ್ಕೇನು ನೇಮಿಲ್ಲ. ನಾಲ್ಕಿವೆ ಅಂತ ಇಟ್ಕೊಳ್ಳಿ, ನಾಲ್ಕಿವೆ. ನಾಲ್ಕರಿಂದ ಆಹಾರ ಸಾಮಗ್ರಿ ಸಂಪೂರ್ಣ ಗಿಡಕ್ಕೆ ಸಿಗ್ತಾ ಇದೆ. ಆಮೇಲೆ ಆ ನಾಲ್ಕು ಬೇರುಗಳಿಗೆ ನಾಲ್ಕು ಡೊಣ್ ಡೊಣ್ಣೆ ಹುಳ, ಒಂದೊಂದಕ್ಕೆ ಒಂದೊಂದು ಡೊಣ್ಣೆ ಹುಳ ಆಯಿತು ಅಂತಂದ್ರೆ ಒಂದು ಹುಳ ಆಯ್ತಂತಂದ್ರೆ ಉಳಿಬಹುದು, ಎರಡು ಹತ್ತಿರನೂ ಉಳಿಬಹುದು, ಆದರೂ ಶಕ್ತಿಯಿಂದ ಬೆಳವಣಿಗೆ ಆಗುಲ್ಲ. ನಾಲ್ಕು ಬೇರುಗಳಿಗೆ ನಾಲ್ಕು ಹುಳ ಹತ್ತಿತ್ತು ಮತ್ತು ಮಧ್ಯದ ಒಂದು ಮುಖ್ಯ ಬೇರ ಸೆಂಟರ್ಗೆ ಇರ್ತದೆ ನೋಡಿ, ಅದು ಮಿಥ್ಯಾತ್ವ. ಅಲ್ಲೊಂದು ಡೊಣ್ಣೆ ಹುಳ ಹೈತು ಅಂತಂದ್ರೆ ಮುಗೀತಲ್ಲ, ಪಾಲ ಹಚ್ಕೊಂಡು ನಾಲ್ಕು ಹುಳುಗಳು ಐದು ಹುಳುಗಳು ಪಾಲ ಹಚ್ಕೊಂಡು ಬಿಟ್ಟು ಅಂತಂದ್ರೆ ಒಂದೊಂದು ಬೇರಿಗೆ ಒಂದೊಂದು ಆಗಿ ಆಮೇಲೆ ಆ ತಂಬಾಕದ ಗಿಡ ಬೆಳಿಬಹುದೇನು? ಕಷ್ಟ. ಪಕ್ಕದಲ್ಲಿ ಬಂಬಾಕ ಬೆಳೀತಾ ಇದ್ರೆ ಅದನ್ನು ತಿನ್ನಲ್ಲ ಹುಳುಗಳು. ಬಂಬಾಕ್ ತಿಂತಾವ ಯಾವಾಗ? ಇಲ್ಲ. ನೋಡ್ರಿ ಅವ ಎಷ್ಟು ಹುಷಾರಿದವ ಅಂತಂದ್ರೆ ಬಂಬಾಕ್ ತಿನ್ನಲ್ಲ, ತಂಬಾಕ್ ತಿಂತಾವು. ಹಾಗೆ ಆಗಿದೆ ಅನಾದಿ ಕಾಲದಿಂದ ನಮ್ಮ ಆತ್ಮನಲ್ಲಿ ಈ ಐದು ಹುಳಗಳು ನಮ್ಮ ಸಮ್ಯಕ್ತ್ವದ ಬೇರವನ್ನ ತಿಂದು ನಾಶ ಮಾಡ್ತಾ ಇವೆ. ಸಮ್ಯಕ್ತ್ವ ಅಂತಕ್ಕಂಥದ್ದು ತಂಬಾಕದ ಗಿಡ. ಆ ತಂಬಾಕದ ಗಿಡಕ್ಕೆ ಐದು ಹುಳುಗಳಿವೆ, ಆ ಬೇರಿಗೆ ಐದು ಹುಳುಗಳಿವೆ ಮೂಲದಲ್ಲಿ. ಸಮ್ಯಕ್ತ್ವ ಅಂದರೆ ಮೂಲ, ಜ್ಞಾನ ಅಂದರೆ ಶಾಖೆ, ಚಾರಿತ್ರ ಅಂದರೆ ತಪ್ಪಲುಗಳು, ಎಲೆಗಳು. ಚಾರಿತ್ತಂ ಖಲು ಧಮ್ಮೋ, ಚಾರಿತ್ರವೇ ನಿಜವಾದ ಧರ್ಮ. ಆದರೆ ಆ ಚಾರಿತ್ರ ನಿಜವಾದ ಧರ್ಮ ಅನ್ನಿಸಿಕೊಳ್ಳಿಕ್ಕೆ ಸಮ್ಯಕ್ತ್ವದಿಂದ ರಹಿತವಾಗಿತ್ತು ಅಂತಂದ್ರೆ ನಿಜವಾದ ಚಾರಿತ್ರ ಏನು ಅಲ್ಲ, ಅದು ಮಿಥ್ಯಾ ಚಾರಿತ್ರ. ಸಮ್ಯಕ್ತ್ವದಿಂದ ರಹಿತವಾಗಿರ್ತಕ್ಕಂಥ ಚಾರಿತ್ರ ಮಿಥ್ಯಾ ಚಾರಿತ್ರ. ಚಾರಿತ್ರಂ ಖಲು ಧಮ್ಮೋ, ಚಾರಿತ್ರವೇ ನಿಜವಾದ ಧರ್ಮ. ನಾವು ಬೇರುಗಳನ್ನು ಮಾರ್ತೀವೋ ಅಥವಾ ಎಲೆಯನ್ನು ಮಾರ್ತೀವೋ? ನಮಗೆ ರೊಕ್ಕ ಬರೋದಿದೆ ಯಾವುದರಿಂದ? ಅದಕ್ಕಾಗಿ ಏನಂದ್ರು, ಯಾವ ಫಲ ಸಿಗೋದಿದೆಯಲ್ಲ ಆತ್ಮನಿಗೆ, ಅದು ಚಾರಿತ್ರದಿಂದ ಮಾತ್ರ ಸಿಗೋದಿದೆ. ಕೇವಲ ಜ್ಞಾನದ ಉತ್ಪತ್ತಿ ಸಂಯಮದಿಂದಿದೆಯೋ ಅಥವಾ ಸಮ್ಯಕ್ತ್ವದಿಂದ?
ಸಂಯಮದಿಂದಿದೆಯೋ ಅಥವಾ ಜ್ಞಾನದಿಂದ? ಸಂಯಮದಿಂದ. ಸಕಲ ಕರ್ಮಗಳ ನಿರ್ಜರೆಯಾಗಲಿಕ್ಕೆ ಮುಖ್ಯವಾಗಿ ಅದರಲ್ಲಿ ಸಂಯಮ ಕಾರಣ ಇದೆಯೋ ಅಥವಾ ಸಮ್ಯಕ್ತ್ವ? ಸಂಯಮ ಕಾರಣ ಇದೆ. ಆದರೆ ಆ ಸಂಯಮಕ್ಕೆ ಸಮ್ಯಕ್ತ್ವದ ಬೇರು ಬೇಕು ಅಥವಾ ಬೇಡ? ಆ ಚಾರಿತ್ರಕ್ಕೆ ಜ್ಞಾನದ ಶಾಖೆ ಮಧ್ಯದ್ದು ಬೇಕು ಅಥವಾ ಬೇಡ? ಬೇಕು. ಬೇರೂ ಬೇಕು, ಶಾಖೆಯೂ ಬೇಕು, ಎಲೆಯೂ ಬೇಕು. ನಮ್ಮ ಇನ್ಕಮ್ ಯಾವುದರಿಂದಿದೆ? ಎಲೆಯಿಂದಿದೆ. ಚಾರಿತಂ ಖಲು ಧಮ್ಮೋ ದಂಸನ್ ಮೂಲೋ ಧಮ್ಮೋ. ಇವು ಎರಡು ವಾಕ್ಯಗಳನ್ನು ಚಿಂತನೆ ಮಾಡಲಿಕ್ಕೆ ಇಟ್ಕೊಳ್ಳಿ. ಮತ್ತು ತಂಬಾಕು ಗಿಡದ ಉದಾಹರಣೆಯನ್ನು ಕಟ್ಕೊಳ್ಳಿ, ಸುರಕ್ಷಿತವಾಗಿ ಇಟ್ಕೊಳ್ಳಿ. ಅದನ್ನೊಂದು ಕಟ್ಕೊಂಡು ಚಿಂತನೆ ಮಾಡಿ. ಚಾರಿತ್ತಂ ಖಲು ಧಮ್ಮೋ ಅಂತಂದ್ರೆ ಯಾವುದರಿಂದ ಇನ್ಕಮ್ ಇದೆಯೋ ಅದು ಚಾರಿತ್ರ, ಯಾವುದರಿಂದ ಕೇವಲ ಜ್ಞಾನ ಇದೆಯೋ ಅದು ಚಾರಿತ್ರ, ಯಾವುದರಿಂದ ಮೋಕ್ಷ ಇದೆಯೋ ಅದು ಚಾರಿತ್ರ. ಆದರೆ ಆ ಚಾರಿತ್ರದ ಉತ್ಪತ್ತಿಗಾಗಿ, ಸಂರಕ್ಷಣೆಗಾಗಿ, ಅಭಿವೃದ್ಧಿಗಾಗಿ ಮೂಲದಲ್ಲಿ ಏನ್ ಬೇಕು? ಎರಡು ಬೇಕು. ಒಂದು ಶಾಖೆ, ತಳದಲ್ಲಿ ಬೇರುಗಳು. ಆ ತಂಬಾಕು ಗಿಡದ ಬೇರುಗಳನ್ನೆಲ್ಲ ಅನಾದಿ ಕಾಲದಿಂದ ತಿಂದು ಹಾಕ್ತಾ ಇವೆ. ಎಷ್ಟು ಪ್ರಕೃತಿಗಳು? ಐದು. ಐದು ಪ್ರಕೃತಿಗಳು. ನಾಲ್ಕು ಅನಂತಾನುಬಂಧಿ ಮತ್ತು ಒಂದು ಮಿಥ್ಯಾತ್ವ. ಉದಾಹರಣೆ ಬಹಳ ಚೆನ್ನಾಗಿದೆ. ದಂಸನ್ ಮೂಲೋ ಧಮ್ಮೋ ಅಂದ್ರೆ ಏನು ಮತ್ತು ಚಾರಿತ್ತಂ ಖಲು ಧಮ್ಮೋ ಅಂದ್ರೆ ಏನು? ಇದಕ್ಕೆ ಸರಿಯಾದ ಉದಾಹರಣೆ ಇದೆ. ತಂಬಾಕು ಗಿಡ.